ಎಲ್ಲರಿಗೂ ನಮಸ್ಕಾರ. Parimala Sanskrutika Vahini ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ತಾವು ಕುಮಾರ್ ಗಂಧರ್ವರ ಜೀವನದಲ್ಲಿ swarayana ಮಾಡುತ್ತಿದ್ದೀರಿ. ಅದರ ಮುಂದುವರೆದ ಭಾಗ ನಿಮ್ಮ ಮುಂದೆ ಬರಲಿದೆ. ಕುಮಾರ್ ಗಂಧರ್ವರು ದೇವಧರ್ ಮಾಸ್ತರರಲ್ಲಿ ಕಲಿಯಲು ಪ್ರಾರಂಭಿಸಿದಾಗ ಅವರಿಗೆ ಹದಿನಾಲ್ಕು ವರ್ಷ ವಯಸ್ಸು. ಅವರಿಗೆ ಕಲಿಸುತ್ತಿದ್ದ ದೇವಧರ್ ಮಾಸ್ತರರು ಆಗಿನ ಕಾಲದ ಸುಶಿಕ್ಷಿತ ಸಂಗೀತಗಾರರಂತಲೇ ಹೆಸರಾಗಿದ್ದರು. ಅವರಿಗೆ ಆ ಕಾಲದ ಬಹುತೇಕ ಸಂಗೀತಗಾರರಿಗೆ ಶಾಲಾ ಶಿಕ್ಷಣ ದೊರೆತಿರಲಿಲ್ಲ. ಅವರೆಲ್ಲ ಅಕ್ಷರಾಭ್ಯಾಸ ಮಾಡದವರೂ ಅಲ್ಲ. ಆದರೂ ಅವರಲ್ಲಿ ಅಪ್ರತಿಮ ಸಂಗೀತ ಕಲೆಯನ್ನ ಕಾಣಬಹುದಾಗಿತ್ತು. ಅವರ ಪಾಲಿಗೆ ಶಿಕ್ಷಣ ಎಂದರೆ ಸಂಗೀತ ಶಿಕ್ಷಣವೇ ಆಗಿತ್ತು. ಅದನ್ನ ಬಿಟ್ಟು ಉಳಿದೇನನ್ನೂ ಅವರು ಮಾಡುತ್ತಿರಲಿಲ್ಲ. ಹೀಗಾಗಿ ಆಗಿನ ಕಾಲದ ಅನಕ್ಷರಸ್ಥ ಸಂಗೀತಗಾರರ ನಡುವೆ ದೇವಧರ್ ಮಾಸ್ತರರು ವಿಶೇಷವಾಗಿ ಕಾಣಿಸಿಕೊಳ್ತಿದ್ರು. ಅವರು ಸ್ಥಾಪಿಸಿದ ಸ್ಕೂಲ್ ಆಫ್ Indian Music ಅತ್ಯಂತ ಶಿಸ್ತುಬದ್ಧವಾಗಿ ನಡೆಯುತ್ತಿತ್ತು. ಅದರ ಪ್ರಾಚಾರ್ಯರು ಆಗಿರುವಂತಹ ದೇವಧರ್ ಮಾಸ್ತರರು ಶಿಸ್ತಿಗೆ ಅತ್ಯಂತ ಮಹತ್ವವನ್ನ ಕೊಡುತ್ತಿದ್ರು. ಹಾಗಾಗಿ ಅವರಲ್ಲಿ ಕಲಿಯುತ್ತಿದ್ದಂತಹ ವಿದ್ಯಾರ್ಥಿಗಳಲ್ಲಿಯೂ ಕೂಡ ಶಿಸ್ತು ಮನೆ ಮಾತಾಗಿತ್ತು. ಇಂತಹ ಶಿಸ್ತುಬದ್ಧ ಶಾಲೆಯನ್ನ ನಡೆಸುತ್ತಿದ್ದ ದೇವಧರ್ ಮಾಸ್ತರರು ಯಾರು, ಅವರ ಗುರುಗಳು ಯಾರು ಇತ್ಯಾದಿ ವಿವರಗಳನ್ನ ನಿಮ್ಮ ಮುಂದೆ ತೆರೆದಿಡುತ್ತಾ ಕುಮಾರ್ ಗಂಧರ್ವರ ಸ್ವರಯಾನದಲ್ಲಿ ನಿಮ್ಮನ್ನು ಕರೆದೊಯ್ಯಲಿದ್ದಾರೆ ShirishJoshi.
ಎಲ್ಲರಿಗೂ ನಮಸ್ಕಾರ. Parimala Sanskrutika Vahini ಯ ಎಲ್ಲ ನೋಡುಗ ಬಾಂಧವರಿಗೆ ನನ್ನ ನಮಸ್ಕಾರಗಳು ಮತ್ತು ಸ್ವಾಗತ, ಸುಸ್ವಾಗತ. ನಾವು ಕುಮಾರ ಗಂಧರ್ವರ ಸ್ವರಯಾನದೊಳಗೆ ಪ್ರಯಾಣ ಮಾಡ್ತಾಯಿದ್ವಿ. ಅವರ ಜೀವನದೊಳಗೆ ಪ್ರಯಾಣ ಮಾಡೋದೇ ಒಂದು ಅದ್ಭುತವಾಗಿರ್ತಕ್ಕಂಥ ಅನುಭವ. ಯಾಕಂದರೆ ಅವರು ಜೀವನದಲ್ಲಿ ಅನುಭವಿಸಿದಂಥ ಅನುಭವಗಳೇ ಆ ರೀತಿ ಅವ. ಸುಮ್ಮನೆ ಅವನು ಒಂದು ಸರಿ ಓದಿದರೆ ಸಾಕು, ಬೇರೆಯವರು ಕೂಡ ಅವುಗಳಿಂದ ಪಾಠ ಕಲಿಯುವಂಥ ಅನುಭವಗಳು ಅವರಿಗಾಗ್ಯಾವ. ಅವುಗಳನ್ನು ಮುಂದಿನ ಕಥೆಯೊಳಗೆ ಒಂದೊಂದಾಗಿ ಒಂದೊಂದಾಗಿ ಹೇಳ್ತಾ ಹೋಗೋಣಂತೆ. ಶಂಕರ್ ಬೋಡಸ್ ಅವರ ಒಂದು ಆಶಯದ ಮೇರೆಗೆ ಕುಮಾರ್ ಗಂಧರ್ವರ ತಂದೆ ಸಿದ್ದರಾಮಯ್ಯನವರು ಅವರನ್ನು ಪಂಡಿತ್ ಬಿ ಆರ್ ದೇವಧರ್ ಅವರಲ್ಲಿ ಕಲೀಲಿಕ್ಕೆ ಕಳಿಸ್ತಾರೆ.
ಸ್ಕೂಲ್ ಆಫ್ ಇಂಡಿಯನ್ ಮ್ಯೂಸಿಕ್ನೊಳಗೆ ಅವರಿಗೆ ಅಡ್ಮಿಷನ್ ಸಿಗ್ತದೆ. ಅವರು ಅಲ್ಲಿ ತಮ್ಮ ಸಂಗೀತದ ಸರಿಗಮಪ ಪ್ರಾರಂಭ ಮಾಡ್ತಾರೆ. ಸ್ವತಃ ಪಂಡಿತ್ ಬಿ ಆರ್ ದೇವಧರ್ ಗುರುಗಳೇ ಅವರಿಗೆ ಸಂಗೀತ ಕಲಿಸಿದರು ಅಂತ ಹೇಳಾಗ್ತದೆ. ಈ ಬಿ ಆರ್ ದೇವಧರ್ ಅವರು ಆ ಕಾಲದೊಳಗೆ ಮುಂಬೈದೊಳಗೆ ಒಬ್ಬ ಪ್ರತಿಷ್ಠಿತ ಸಂಗೀತಗಾರರಾಗಿದ್ದರು. ಹಾಗಿದ್ರೆ ಯಾರು ಇವರು ಬಿ ಆರ್ ದೇವಧರ್ ಅನ್ನೋದ್ರ ಬಗ್ಗೆ ಸ್ವಲ್ಪ ಈ ಸಂಚಿಕೆಯೊಳಗೆ ನಾವು ಮಾತಾಡೋದು ಚಲೋ ಅಂತ ಅನ್ನಿಸ್ತದೆ. ಯಾಕಂತಂದ್ರೆ ಕುಮಾರ ಗಂಧರ್ವರಿಗೆ ಕಲಿಸುವಂಥ ಕ್ಷಮತೆಯನ್ನು ಉಳ್ಳಂಥ ಗುರು ಅಂದ್ರೆ ಅವ ಹೇಗಿರಬೇಕು ಅನ್ನುವಂಥದ್ದು. ಕುಮಾರ ಗಂಧರ್ವರ ಗುರುಗಳಾದಂಥ ಪಂಡಿತ್ ಬಾಲಕೃಷ್ಣ ರಘುನಾಥ್ ದೇವಧರ್ ಅವರ ಮೂಲ ಊರು ಮಿರಜ್. ಅವರು ಹುಟ್ಟಿದ್ದು ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಹತ್ತೊಂಬತ್ತು ನೂರ ಒಂದನೇ ಇಸ್ವಿ. ಮಿರಜ್ ಇದು ಸ್ವತಃ ಸಂಗೀತಗಾರರ ಒಂದು ದಂಡೆ ಇರುವಂಥ ಒಂದು ಊರಾಗಿತ್ತು ಆವಾಗಿನ ಕಾಲಕ್ಕೆ. ಇವತ್ತಿಗೂ ಮಿರಜ್ ಅಂದರೆ ಅಲ್ಲಿ ಅದ್ಭುತವಾದಂಥ ತಂಬೂರಿಗಳನ್ನು ಮಾಡೋದನ್ನು ನಾವು ಕಾಣ್ತೀವಿ. ಸಿತಾರ್ಗಳನ್ನು ಅಲ್ಲಿ ತಯಾರು ಮಾಡ್ತಾರೆ, ತಬಲಾ ಹಾರ್ಮೋನಿಯಂ ವಾದ್ಯಗಳು ಅಲ್ಲಿ ತಯಾರಾಗ್ತವೆ. ಉಸ್ತಾದ್ ಅಬ್ದುಲ್ ಕರೀಂ ಖಾನ್ ಸಾಹೇಬರು ಮಿರಜ್ದೊಳಗೆ ಎಷ್ಟೋ ದಿವಸ ವಾಸ ಆಗಿದ್ದರು ಅನ್ನುವಂಥ ಇತಿಹಾಸನ ಕೂಡ ನಮ್ಮ ಕಣ್ಮುಂದದ. ಇಂಥ ಒಂದು ಸಂಗೀತದ ಹಿನ್ನೆಲೆ ಉಳ್ಳಂಥ ಒಂದು ಊರು ಮಿರಜ್. ವಿಷ್ಣು ದಿಗಂಬರ್ ಪಲುಸ್ಕರ್ ಅವರು ಸ್ಥಾಪನೆ ಮಾಡಿದಂಥ, ಅಂದರೆ ಪಂಡಿತ್ ಬಿ ಆರ್ ದೇವಧರ್ ಅವರ ಗುರುಗಳು ಸ್ಥಾಪನೆ ಮಾಡಿದಂಥ ಅಖಿಲ ಭಾರತ ಗಂಧರ್ವ ಮಹಾವಿದ್ಯಾಲಯದ ಮುಖ್ಯ ಕಚೇರಿ ಇವತ್ತಿಗೂ ಮಿರಜ್ದೊಳಗದ. ಈ ಪಂಡಿತ್ ಬಿ ಆರ್ ದೇವಧರ್ ಅವರು ಸಹಜವಾಗಿ ವಿಷ್ಣು ದಿಗಂಬರ್ ಪಲುಸ್ಕರ್ ಅವರಿಂದ ಅವರ ಗಾಯನದಿಂದ ಆಕರ್ಷಿತರಾಗಿ ಅವರಲ್ಲಿ ಸಂಗೀತ ಶಿಕ್ಷಣವನ್ನು ಪಡಿತಾರೆ. ಬಹಳ ವಿಶೇಷ ಏನಂತಂದರೆ, ಆವಾಗಿನ ಕಾಲದ ಸಂಗೀತಗಾರರಿಗೆ ಈ ಸಾಲಿ ಅನ್ನೋದು ಅಷ್ಟು ಒಲದು ಬರಲಿಲ್ಲ. ಅಂದರೆ ಅಕಾಡೆಮಿಕ್ಕಾಗಿ ಶಿಕ್ಷಣ ಪಡೆಯೋದು ಅಂತ ನಾವೇನಂತೇವಲ್ಲ, ಶಾಲೆಗೆ ಹೋಗೋದು, ಅಲ್ಲಿ ಒಂದನೇತೆ ಎರಡನೇತೆ ಮೂರನೇತೆ ಹಿಂಗೆ ಒಂದೊಂದೇ ಇಯತ್ತೆಗಳನ್ನು ಪಾಸಾಗಿ ಶಿಕ್ಷಣವನ್ನು ಪಡಿತಕ್ಕಂಥ ಒಂದು ವ್ಯವಸ್ಥೆ ಏನದಲ್ಲ, ಈ ವ್ಯವಸ್ಥೆಗೂ ಸಂಗೀತಗಾರರಿಗೂ ಆಗಿ ಬರಲಿಲ್ಲ. ಇಂಥವು ಹಲವಾರು ಉದಾಹರಣೆಗಳನ್ನು ನಾವು ನೋಡ್ತೀವಿ. ಪಂಡಿತ್ ಭೀಮಸೇನ್ ಜೋಶಿ ಅವರ ಅರ್ಧಕ್ಕೆ ಸಾಲಿ ಬಿಟ್ಟರು. ಬಾಲಕೃಷ್ಣ ಬುವ ಇಚಲ್ಕರಂಜಿಕರ್ ಅವರಿಗೆ ತಮ್ಮ ಶಿಕ್ಷಣವನ್ನು ಪೂರ್ಣಗೊಳಿಸ್ಲಿಕ್ಕೆ ಆಗಲಿಲ್ಲ. ರಾಮಕೃಷ್ಣ ಬುವ ವಜೆ ಅವ್ರ ಕಥೆನೂ ಇದಕ್ಕಿಂತ ಬೇರೆ ಏನಿಲ್ಲ. ಹಾಗೆ ಆ ಕಾಲದೊಳಗೆ ಅಂದರೆ ಶಿಕ್ಷಣದಿಂದ ವಿಮುಖರಾಗಿರ್ತಕ್ಕಂಥ ಸಂಗೀತಗಾರರ ಪರಂಪರೆಯೇ ಬಹಳ ದೊಡ್ಡದಿತ್ತು. ಅಂಥದ್ರೊಳಗೆ ಪಂಡಿತ್ ಬಿ ಆರ್ ದೇವಧರ್ ಅವರು ಬಿ ಎ ಪಾಸ್ ಮಾಡಿದರು ಅನ್ನುವಂಥದ್ದು ಇಡೀ ಸಂಗೀತ ವಲಯದೊಳಗನೆ ಭಾಳ ಆಶ್ಚರ್ಯಕರವಾಗಿರ್ತಕ್ಕಂಥ ಸಂಗತಿಯಾಗಿತ್ತು. ಅವರು ಕಲಿಯುವಾಗ ವಿಷ್ಣು ದಿಗಂಬರ್ ಪಲುಸ್ಕರ್ ಅವರು ಬಿ ಆರ್ ದೇವಧರ್ ಅವರಿಗೆ ಒಂದು ಮಾತು ಹೇಳಿದರು, ನೀನು ಸಂಗೀತ ಕಲೀಲಿಕತ್ತೇನೆ ಅಂತ ತಿಳ್ಕೊಂಡು ನಿನ್ನ ಕಾಲೇಜ್ ಎಜುಕೇಷನ್ನ ಅರ್ಧಕ್ಕೆ ನಿಂದ್ರಿಸಬೇಡ, ನೀನು ಡಿಗ್ರಿ ಪಾಸಾಗು, ಆದರೆ ಡಿಗ್ರಿ ಪಾಸಾದ ಮೇಲೆ ಉಳಿದವ್ರ ಗತೆ ಕಾರಕೂನೂ ಆಗಬೇಡ, ನಿನ್ನ ಇಡೀ ಜೀವನವನ್ನು ಭಾರತೀಯ ಸಂಗೀತಕ್ಕಾಗಿ ಮೀಸಲಿಡು ಅನ್ನುವಂಥ ಅದ್ಭುತವಾದಂಥ ಉಪದೇಶವನ್ನು ವಿಷ್ಣು ದಿಗಂಬರ್ ಪಲುಸ್ಕರ್ ಅವರು ಪಂಡಿತ್ ಬಿ ಆರ್ ದೇವಧರ್ ಅವರಿಗೆ ನೀಡಿದರು. ಈ ರೀತಿಯಾಗಿ ಗುರುಗಳಿಂದ ಉಪದೇಶ ಪಡೆದಂಥ ಪಂಡಿತ್ ಬಿ ಆರ್ ದೇವಧರ್ ಅವರು ಸಂಗೀತವನ್ನು ಅಕಾಡೆಮಿಕ್ ಆಗಿ ಅಭ್ಯಾಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಅವರು ಮೊದಲು ಘರಾಣೆಗಳ ಬಗ್ಗೆ ಅಭ್ಯಾಸ ಮಾಡಿದರು. ಈ ಘರಾಣೆಗಳು ಅಂತಂದರೆ ಸಂಗೀತದ ಮನೆತನಗಳು. ಯಾರೋ ಒಬ್ಬ ಮಹಾಪುರುಷ ಒಂದು ಸಂಗೀತದ ಪರಂಪರೆಯನ್ನು ಹುಟ್ಟುಹಾಕ್ತಾನೆ, ಅದು ಮುಂದೆ ನಡ್ಕೊಂಡು ಬಂದು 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 ಅದಕ್ಕೆ ಘರಾಣೆ ಅಂಥೇಳಿ ಹೆಸರು ಬರ್ತದೆ. ಈಗ ಉದಾಹರಣೆಗೆ ಗ್ವಾಲಿಯರ್ ಘರಾಣೆ ಅಂತಕ್ಕಂಥದ್ದು ತಾನ್ಸೇನಿಂದ ಪ್ರಾರಂಭ ಆಯಿತು ಅಂಥೇಳಿ ಇತಿಹಾಸಕಾರರು ಹೇಳ್ತಾರೆ. ಆ ಪರಂಪರೆಯೊಳಗೆ ಬಂದಿರತಕ್ಕಂಥ ಎಲ್ಲ ಕಲಾವಿದರು ಅಂದರೆ ತಾನ್ಸೇನ, ಅವನ ಶಿಷ್ಯ, ಅವನ ಶಿಷ್ಯ, ಅವನ ಶಿಷ್ಯ, ಹೀಗೇನೋ ಒಂದು ಶಿ ಶಿಷ್ಯ ಪರಂಪರೆ ಬೆಳೆದು ಬರ್ತದಲ್ಲ, ಇದು ಒಂದು ಪರಂಪರೆಯಾಗಿ ಮುಂದುವರಿತದೆ, ಒಂದು ಘರಾಣೆಯಾಗಿ ಮುಂದುವರಿತದೆ ಅಂತಕ್ಕಂಥದ್ದು. ಮತ್ತು ನಾವು ಭಾರತೀಯ ಸಂಗೀ ಹಿಂದೂಸ್ತಾನಿ ಸಂಗೀತದೊಳಗೆ ಅನೇಕ ಘರಾಣೆಗಳಿರೋ ಇರೋದನ್ನು ನಾವು ನೋಡ್ತೇವೆ. ಗ್ವಾಲಿಯರ್ ಘರಾಣೆ ಹೇಳಿದೆ, ಆಗ್ರಾ ಘರಾಣೆ ಅಂತ ಒಂದದ, ಬೆಂಡಿ ಬಜಾರ್ ಘರಾಣೆ ಅಂತ ಒಂದದ, ಪಟಿಯಾಲ ಘರಾಣೆ ಅಂತ ಒಂದದ, ಹಿಂಗೆ ಕಿರಾಣ ಘರಾಣೆ ಅನ್ಕಿ ತಮಗೆಲ್ಲ ಗೊತ್ತಿದ್ದದ್ದೇ ಅದ. ಹಿಂಗೆ ಅನೇಕ ಘರಾಣೆಗಳು ಹಿಂದೂಸ್ತಾನಿ ಸಂಗೀತದೊಳಗೆ ಜನ್ಮ ತಳೆದದ್ದನ್ನು ನಾವು ನೋಡ್ತೇವೆ. ಬನಾರಸ್ ಘರಾಣೆ ಅಂತದ. ಈ ಘರಾಣೆಗಳು ಏನಂತಂದ್ರೆ ಹಾಡುಗಾರಿಕೆಯಲ್ಲಿ ತಮ್ಮದೇ ಆದ ವಿಶಿಷ್ಟತೆಯನ್ನು ಅಳವಡಿಸಿಕೊಂಡು ಆ ಪರಂಪರೆಯನ್ನು ತಮ್ಮ ಶಿಷ್ಯರ ಮುಖಾಂತರ ಮುಂದುವರಿಸ್ತಕ್ಕಂಥ ಒಂದು ಪದ್ಧತಿ ಏನದಲ್ಲ, ಅದು ಘರಾಣೆ ಅಂತ ಅನಿಸ್ಕೊಳ್ತದೆ. ಯಾವುದೇ ಒಂದು ಸಂಗೀತದ ವಿಶಿಷ್ಟವಾಗಿರ್ತಕ್ಕಂಥ ಶೈಲಿ ಮೂರು ತಲೆಮಾರಿನವರೆಗೆ ಮುಂದೆ ನಡೆದು ಬಂತು ಅಂದರೆ ಅದಕ್ಕೆ ಸಂಗೀತ ಲೋಕದೊಳಗೆ ಘರಾಣೆ ಅಂತಕ್ಕಂಥ ಮರ್ಯಾದೆಯನ್ನು ಕೊಡ್ತಾರೆ. ಈಗ ಉದಾಹರಣೆಗೆ ಹೇಳಬೇಕಾದ್ರೆ ಅಬ್ದುಲ್ ಕರೀಂ ಖಾನ್ ಸಾಹೇಬರಿಂದ ಸವಾಯ್ ಗಂಧರ್ವರು, ಸವಾಯ್ ಗಂಧರ್ವರಿಂದ ಭೀಮಸೇನ್ ಜೋಶಿ, ಭೀಮಸೇನ್ ಜೋಶಿ ನಂತರ ಅವರ ಶಿಷ್ಯಂದರು, ಇದು ಒಂದು ಘರಾಣೆಯಾಗಿ ಮುಂದುವರ್ಕೊಂಡು ಬಂದಿರತಕ್ಕಂಥ ಒಂದು ಪರಂಪರೆ ಅಂತ ಹೇಳ್ಬೋದು. ಹಾಗೆ ಗ್ವಾಲಿಯರ್ದಲ್ಲಿಯೂ ಕೂಡ ನಾನು ತಾನ್ಸೇನ ಮತ್ತು ಅವನ ಶಿಷ್ಯ ಪರಂಪರೆ ಬಗ್ಗೆ ಹೇಳಿದೆ. ಈ ಘರಾಣೆಗಳ ಬಗ್ಗೆ ವಿವರವಾಗಿ ಅಧ್ಯಯನವನ್ನು Pandit B R Deodhar master ಅವರು ಮಾಡ್ತಾರೆ. ಯಾವ ಘರಾಣೆಯೊಳಗೆ ಏನು ವಿಶೇಷತೆ ಇದೆ, ಅವೆಲ್ಲ ಅಂಶಗಳನ್ನು ಕೂಡಿಸಿಕೊಂಡು ಅದನ್ನು ತಮ್ಮ ಶಿಷ್ಯರಿಗೆ ಕಲಿಸ್ತಕ್ಕಂಥ ಕೆಲಸವನ್ನು ಪಂಡಿತ್ ಬಿ ಆರ್ ದೇವಧರ್ ಅವರು ಮಾಡಿದರು.
ಮೊಟ್ಟ ಮೊದಲನೇ ಬಾರಿಗೆ ಘರಾಣೆಗಳು ಏನು ಒಂದು ಮಡಿವಂತಿಕೆಯನ್ನು ತೋರಿಸ್ತಿದ್ದು, ಆ ಮಡಿವಂತಿಕೆಯನ್ನು ಮುರಿಯುವಂಥ ಕೆಲಸ ಮೊಟ್ಟ ಮೊದಲನೇ ಬಾರಿಗೆ ಸ್ಕೂಲ್ ಆಫ್ ಇಂಡಿಯನ್ ಮ್ಯೂಸಿಕ್ನೊಳಗೆ ಮಾಡಲಾಯಿತು ಅನ್ನುವಂಥ ಮಾತು ಬರ್ತದೆ. ಏನಂತಂದ್ರೆ, ಈಗ ಒಂದು ಘರಾಣೆಗೆ ತನ್ನದೇ ಆಗಿರತಕ್ಕಂಥ ಒಂದು ವಿಶಿಷ್ಟವಾದ ಗಾಯನ ಶೈಲಿ ಇರ್ತದೆ. ಅದನ್ನು ಕೇಳೋದ್ರಿಂದ ಇನ್ನೊಂದು ಘರಾಣೆಯ ಗಾಯಕ ಕುಲಗೆಡ್ತಾನ ಅನ್ನುವಂಥ ಒಂದು ಮಡಿವಂತಿಕೆ ಆವಾಗಿನ ಕಾಲದೊಳಗಿತ್ತು. ಹೀಗಾಗಿ ಒಬ್ಬ ಗುರು, ಉದಾಹರಣೆಗೆ ಗ್ವಾಲಿಯರ್ ಘರಾಣೆ ಒಳಗೆ ಕಲಿಸ್ತಕ್ಕಂಥ ಒಬ್ಬ ಗುರು ತನ್ನ ಶಿಷ್ಯನನ್ನು ಬೇರೆ ಘರಾಣೆಯ ಗಾಯಕರ ಹಾಡು ಕೇಳಲಿಕ್ಕೆ ಕಲಿಸ್ತಿದ್ದಿದ್ದಿಲ್ಲ. ಯಾಕಂದರೆ ಇವ ಆ ಗಾಯನದಿಂದ ಆಕರ್ಷಿತನಾಗಿ ಅದನ್ನು ತನ್ನೊಳಗೆ ಅಳವಡಿಸ್ಕೊಂಡ ಅಂತಂದರೆ ಅದು ಮಡಿವಂತಿಕೆಯನ್ನು ಮೀರ್ತದ ಅನ್ನುವಂಥ ಒಂದು ಭಾವನೆ ಆವಾಗಿನ ಕಾಲದ ಒಂದು ಕಾಲದ ಸಂಗೀತಕಾರರಲ್ಲಿ ಇತ್ತದು. ಅದನ್ನು ಮೊಟ್ಟ ಮೊದಲನೇ ಬಾರಿಗೆ ಮೀರಿದಂಥವರು ಪಂಡಿತ್ ಬಿ ಆರ್ ದೇವಧರ್ ಅವರು. ಅವರು ತಮ್ಮ ಶಿಷ್ಯನಾದಂಥ ಕುಮಾರ ಗಂಧರ್ವರಲ್ಲಿ ಆ ಪ್ರಯೋಗವನ್ನು ಮಾಡ್ತಾರೆ. ಹೀಗಾಗಿ ಕುಮಾರ ಗಂಧರ್ವರದ್ದು ಮೂಲತಃ ಗ್ವಾಲಿಯರ್ ಘರಾಣೆಯ ಹಾಡುಗಾರಿಕೆ ಆದರೂ ಕೂಡ ಅನೇಕ ವಿವಿಧ ಘರಾಣೆಗಳ ಮಿಶ್ರಣವನ್ನು ನಾವು ಅಲ್ಲಿ ಕಾಣ್ತೀವಿ. ಇದೇ ಪ್ರಭಾವ ಪಂಡಿತ್ ಭೀಮಸೇನ್ ಜೋಶಿ ಅವ್ರ ಮೇಲೂ ನಾವು ಕಾಣ್ತೀವಿ. ಇದಕ್ಕೆ ಮೂಲ ಕಾರಣರಾಗಿರ್ತಕ್ಕಂಥವರು ಉಸ್ತಾದ್ ಸಿದ್ದೇ ಖಾನ್ರು. ಆ ಸಿಂಧೆ ಖಾನ್ರ ಬಗ್ಗೆ ವಿಷಯ ಬಂದಾಗ ನಾನು ಮತ್ತೆ ವಿಸ್ತಾರವಾಗಿ ಹೇಳ್ತೇನೆ. ಈ ಪಂಡಿತ್ ಬಿ ಆರ್ ದೇವಧರ್ ಅವರು ತಮ್ಮ ಶಿಷ್ಯಂದ್ರನ್ನ ಹೆಂಗೆ ತಯಾರು ಮಾಡ್ತಿದ್ರು ಅಂದ್ರೆ, ಒಂದೇ ರಾಗದ ಹಲವಾರು ಚೀಸ್ಗಳನ್ನು, ಬಂದಿಷ್ಗಳನ್ನು ತಮ್ಮ ಶಿಷ್ಯರಿಗೆ ಕಲಿಸ್ತಾ ಇದ್ರು ಅವರು. ಅವ್ರು ಹೇಳ್ತಿದ್ರು, ಒಂದು ರಾಗದ ಒಂದು ಬಂದಿಶ್ ಆ ರಾಗದ ಒಂದು ಮುಖವನ್ನು ಪರಿಚಯಿಸ್ತದೆ. ಇದನ್ನು KumaraGandarva ಮುಂದೆ ಒಂದು ಪ್ರಸಂಗದೊಳಗೆ ಹೇಳ್ತಾರೆ. ಈಗ ಉದಾಹರಣೆಗೆ ಒಬ್ಬ ಗವಾಯಿ ಮಾಲ್ಕಂಸ ರಾಗದ ಹತ್ತು ಬಂದಿಷ್ಗಳನ್ನು ಹಾಡ್ತಾನ ಅಂತಂದರೆ ಅವನಿಗೆ ಮಾಲ್ಕಂಸ ರಾಗದ ಹತ್ತು ಬಗೆಯ ಮುಖಗಳು ಗೊತ್ತಿವೆ ಅಂತಲೂ ಅರ್ಥ ಮಾಡ್ಕೋಬೇಕು. ಅಥವಾ ಹತ್ತು ಬಗೆಯ ಮಾಲ್ಕಂಸ ರಾಗದ ವ್ಯಕ್ತಿತ್ವವನ್ನು ಆತ ಬಲ್ಲ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹೀಗಾಗಿ ಈ ಕಲಾವಿದರ ಕಡೆಗೆ ಸಂಗ್ರಹಿಸಲ್ಪಟ್ಟಂತಹ ಚೀಸ್ಗಳು ಅಂತ ನಾವೇನು ಹೇಳ್ತೀವಿ, ಬಂದಿಷ್ಗಳು ಅಂತ ನಾವೇನು ಹೇಳ್ತೀವಿ, ಈ ಬಂದಿಷ್ಗಳ ಬಗ್ಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಮಹತ್ವ ಹಿಂದೂಸ್ತಾನಿ ಸಂಗೀತ ಕ್ಷೇತ್ರದೊಳಗದ. ಯಾವ ಸಂಗೀತಗಾರ ಹೆಚ್ಚು ಬಂದಿಷ್ಗಳನ್ನು ಸಂಗ್ರಹ ಮಾಡಿಟ್ಕೊಂಡಾನೋ ಅವ ಶ್ರೇಷ್ಠ ಸಂಗೀತಗಾರ ಅನ್ನುವಂಥ ಒಂದು ನಂಬಿಕೆ ಕೂಡ ಇವತ್ತಿಗೂ ಅದ. ಅವನನ್ನು ಬಹಳ ಗೌರವದಿಂದ ಆ ಸಂಗೀತ ಲೋಕದೊಳಗೆ ಕಾಣಲಾಗ್ತದೆ.
ಈ ಬಿ ಆರ್ ದೇವಧರ್ ಅವರು ಏನು ಮಾಡ್ತಿದ್ರು ಅಂದರೆ, ಬೇರೆ ಬೇರೆ ಕಲಾವಿದರು ತಮ್ಮ ಸ್ಕೂಲ್ ಆಫ್ ಇಂಡಿಯನ್ ಮ್ಯೂಸಿಕ್ಕಿಗೆ ಹಾಡಲಿಕ್ಕೆ ಬಂದಾಗ ಅವ್ರ ಕಡೆಯಿಂದ ತಮ್ಮ ಶಿಷ್ಯರಿಗೆ ಕಲಿಸುವ ಸಲುವಾಗಿ ಅನೇಕ ಬಂದಿಷ್ಗಳನ್ನು ಸಂಗ್ರಹ ಮಾಡ್ತಿದ್ರು. ಹಿಂಗೆ ಸಂಗ್ರಹ ಮಾಡುವಾಗ ಅವರು ಎರಡು ಬಗೆಯ ಮಾದರಿಗಳನ್ನು ಉಪಯೋಗ ಮಾಡ್ತಿದ್ರು. ಒಂದು, ಈಗ ಯಾರಾದರೂ ಒಬ್ಬ ದೊಡ್ಡ ಸಂಗೀತ ಗವಾಯಿ ಬಂದ ಅಂತಂದ್ರೆ ಅವನಿಗೆ ಕೇಳ್ತಿದ್ರು, ಸರ್ ನಮಗೆ ಭೀಮ್ ಪಲಾಸರಾಗದ್ದ ಒಂದು ಬಂದಿಶ್ ಕೊಡ್ರಿ ಅಂಥೇಳಿ. ಆದರೆ ಯಾವ ಕಲಾವಿದನೂ ಸುಲಭವಾಗಿ ತನಗೆ ಬಂದಿರತಕ್ಕಂಥ ಬಂದಿಶನ್ನು ಬಿಟ್ಟುಕೊಡ್ತಿದ್ದಿಲ್ಲ. ಅದನ್ನು ಕಾಪಾಡ್ಕೊಳ್ಳೋದೇ ಒಂದು ದೊಡ್ಡ ಪ್ರತಿಷ್ಠೆಯ ವಿಷಯ ಅಂತ ಆವಾಗಿನ ಕಾಲದ ಸಂಗೀತಗಾರರು ಭಾವಿಸ್ತಿದ್ರು. ಇದಕ್ಕೆ ಬಿ ಆರ್ ದೇವಧರ್ ಅವರು ಒಂದು ಉಪಾಯ ಮಾಡ್ತಿದ್ರು. ಏನಂತಂದ್ರೆ, ಈ ಭೀಮ್ ಪಲಾಸರಾಗದ ಒಂದು ಬಂದಿಶನ್ನು ಆ ಬಂದಿರತಕ್ಕಂಥ ಗವಾಯಿ ಮುಂದೆ ತಪ್ಪು ತಪ್ಪಾಗಿ ಹಾಡಿಬಿಡೋದು. ಇದರಿಂದ ಆ ಗವಾಯಿಗೆ ಸಿಟ್ಟು ಬರ್ತಿತ್ತು. ಸಿಟ್ಟು ಬಂದವ, ಏ ಅದು ಹಾಗಲ್ಲ ಹಿಂಗೆ ಹಾಡ್ಬೇಕಂತೇಳಿ ಸರಿಯಾದದ್ದನ್ನು ಹಾಡಿ ತೋರಿಸ್ತಿದ್ದ. ಇವ್ರು ಕಲೆಕ್ಟ್ ಮಾಡಿ ಇಟ್ಕೊತಿದ್ರು, ಸಂಗ್ರಹ ಮಾಡಿ ಇಟ್ಕೊತಿದ್ರು. ಈ ಒಂದು ಚತುರತೆಯನ್ನು ಪ್ರಯೋಗ ಮಾಡಿ ಪಂಡಿತ್ ಬಿ ಆರ್ ದೇವಧರ್ ಅವರು ಸಾವಿರಾರು ಚೀಸ್ಗಳನ್ನು, ಬಂದಿಶ್ಗಳನ್ನು ಸಂಗ್ರಹ ಮಾಡ್ತಿದ್ರು. ಅವರು ಇನ್ನೊಂದು ತಂತ್ರವನ್ನು ಕೂಡ ಬಳಸ್ತಿದ್ರು ಅವರು ಈ ಬಂದಿಶ್ಗಳನ್ನು ತಯಾರು ಮಾಡುವಂಥ ಸಂದರ್ಭದೊಳಗೆ. ಏನಂತಂದ್ರೆ, ಆವಾಗಿನ ಕಾಲಕ್ಕೆ ಸಂಗೀತಕಾರರ ಕಡೆ ದುಡ್ಡು ಇರ್ತಿದ್ದಿಲ್ಲ. ಇವರು ಒಂದು ಕಾಲೇಜಿನ ಪ್ರಾಚಾರ್ಯರು, ಇವ್ರ ಕಡೆ ಒಂದು ಸ್ವಲ್ಪ ದುಡ್ಡು ಇರ್ತಿತ್ತು. ಆ ಬಂದಿರತಕ್ಕಂಥ ಸಂಗೀತಗಾರನಿಗೆ ಒಂದಿಷ್ಟು ದುಡ್ಡು ಕೊಟ್ಟು ಅವ್ರ ಕಡೆಯಿಂದ ಬಂದಿಶ್ಗಳನ್ನು ಬರೆಸ್ಕೊಳ್ತಾ ಇದ್ದರು. ಕೆಲವರು ತಮ್ಮ ರೊಕ್ಕದ ಅಡಚಣೆಗಾಗಿ ಬಂದಿಶ್ಗಳನ್ನು ಬಿಟ್ಟುಕೊಡ್ತಿದ್ರು. ನಮ್ಮ ಸಂಗೀತದೊಳಗೆ ಈ ಥರದ ಅನೇಕ ಉದಾಹರಣೆಗಳವ. ಒಬ್ಬ ಗವಾಯಿ ತನಗೆ ಹಣ ಹಣದ ಅಡಚಣೆ ಉಂಟಾದಾಗ ಭೈರವಿ ರಾಗವನ್ನು ಒಬ್ಬ ಶ್ರೀಮಂತನಲ್ಲಿ ಒತ್ತೆ ಇಟ್ಟು, ನಿನ್ನ ಸಾಲ ತೀರೋ ತನಕ ಈ ಭೈರವಿ ರಾಗವನ್ನು ಮತ್ತೆ ಎಂದೂ ನಾ ಹಾಡೋದಿಲ್ಲ ಅಂಥೇಳಿ ಪ್ರತಿಜ್ಞೆ ಮಾಡಿದಂಥ ಉದಾಹರಣೆಗಳು ನಮ್ಮಲ್ಲಿ ಅವ. ಹಿಂಗೆ ಈ ಸಂಗೀತವನ್ನು ಅವರು ಹಣ ಕೊಟ್ಟು ಕೂಡ ಪಡಿತಕ್ಕಂಥ ಒಂದು ಬಂದಿಶ್ಗಳನ್ನು ಸಂಗ್ರಹ ಮಾಡ್ತಕ್ಕಂಥ ಒಂದು ಹವ್ಯಾಸ Pandit B R B R Deodhar ಅವ್ರಿಗಿತ್ತು. ಅವರ ಸಾಲಿಗೆ ನಿಯಮಿತವಾಗಿ ಬರ್ತಕ್ಕಂಥ ಸಂಗೀತಗಾರ ಅಂತಂದ್ರೆ ಉಸ್ತಾದ್ ಸಿಂಧೆ ಖಾನ್ರು. ಈ ಸಿಂಧೆ ಖಾನ್ರು ಬಹಳ ವಿಚಿತ್ರವಾಗಿರ್ತಕ್ಕಂಥ ಮನುಷ್ಯ. ಸಂಗೀತದ ಬಗ್ಗೆ ಪ್ರಕಾಂಡವಾಗಿರ್ತಕ್ಕಂಥ ಪಾಂಡಿತ್ಯವನ್ನು ಹೊಂದಿದಂಥ ವ್ಯಕ್ತಿ ಉಸ್ತಾದ್ ಸಿಂಧೆ ಖಾನ್ರು. ಆದರೆ ಅವರು ಯಾರಿಗೂ ಗುರುಗಳಾಗಲಿಲ್ಲ. ಎರಡನೇದಂದರೆ ಎಂದೂ ಅವರು ಕಚೇರಿ ಮಾಡಲಿಲ್ಲ, ಸಂಗೀತ ಬೈಠಕ್ ಮಾಡಲಿಲ್ಲ, ಸಭಾರ ಸಭೆ ಸಮಾರಂಭದೊಳಗೆ, ಸಂಗೀತ ಸಮ್ಮೇಳನದೊಳಗೆ ಅವರು ಎಂದೂ ಹಾಡಲಿಲ್ಲ. ಆದರೆ ಅವರೊಬ್ಬ ಪ್ರಕಾಂಡ ಸಂಗೀತ ಪಂಡಿತ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿತ್ತು. ಅವ್ರಿಗೆ ಒಂದು ಈ ಶೆರೆ ಕುಡಿಯೋ ಚಟ ಇತ್ತು. ಆ ಶೆರೆ ಕುಡ್ಲಿಕ್ಕೆ ರೊಕ್ಕ ಕಡಿಮೆ ಆದಾಗೆಲ್ಲ ಅವರು ಪಂಡಿತ್ ಬಿ ಆರ್ ದೇವಧರ್ ಅವ್ರ ಕಡೆ ಬರ್ತಿದ್ರು. ಬಿ ಆರ್ ದೇವಧರ್ ಅವರು ಆವಾಗಿನ ಕಾಲದಾಗ ಹತ್ತು ರೂಪಾಯಿ ಭಾಳ ದೊಡ್ಡ ಅಮೌಂಟ್ ಅದು, ಆವಾಗಿನ ಕಾಲಕ್ಕೆ ಭಾಳ ದೊಡ್ಡ ಮೊತ್ತ ಅದು. ಹತ್ತು ರೂಪಾಯಿ ಅವ್ರಿಗೆ ಕೊಟ್ಟು ಒಂದೊಂದು ಚೀಸನ್ನು ಅವರು ಸಂಗ್ರಹ ಮಾಡ್ಕೋತಿದ್ರು. ಅವರು ಸಿಂಧೆ ಖಾನ್ರದ್ದು ಒಂದು ವಿಚಿತ್ರ ಸ್ವಭಾವ. ಅವರು ಅವ್ರ ಕಡೆಯಿಂದ ಹತ್ತು ರೂಪಾಯಿ ಇಸ್ಕೋತಿದ್ರು ಮತ್ತು ತಮಗೆ ಬಂದಿರತಕ್ಕಂಥ ಬಂದಿಶನ್ನು ಬಿ ಆರ್ ದೇವಧರ್ ಅವರಿಗೆ ಹೇಳಿ ಕಲಿ ಕಲಿಸ್ತಿದ್ರು, ಹೇಳ್ತಿದ್ರು. ಹೇಳಿದ ಮೇಲೆ ಅವ್ರು ಹೇಳ್ತಿದ್ರು, ದೇವಧರ್ ಮಾಸ್ತರ ಇದು ನಿಮ್ಮ ಸಲುವಾಗಿ ಕೊಟ್ಟೆನಂತ ತಿಳ್ಕೊಬೇಡ್ರಿ, ನಿಮ್ಮ ಕಡೆ ಕಲೀಲ್ಕತ್ತಾನಲ್ಲ ಆ ಹುಡುಗ ಕುಮಾರ, ಅವನ ಸಲುವಾಗಿ ಇದನ್ನು ಕೊಟ್ಟೇನೆ, ಅವಾಗ ಇದನ್ನು ಕಲಿಸ್ರಿ ಅಂತ ಹೇಳಿ ಹೋಗ್ತಿದ್ರು ಅವ್ರು. ಅಂದರೆ ಕುಮಾರ್ ಗಂಧರ್ವರದ್ದು ಅವರ ವಿದ್ಯಾರ್ಥಿ ದಶೆ ಒಳಗಿದ್ದಾಗನೇ ದೊಡ್ಡ ದೊಡ್ಡ ಸಂಗೀತಗಾರರ ಗಮನವನ್ನು ಸೆಳೆಯುವಲ್ಲಿ ಕುಮಾರ್ ಗಂಧರ್ವರು ಆ ಕಾಲದೊಳಗೆ ಯಶಸ್ವಿಯಾಗಿದ್ದರು ಅನ್ನೋದನ್ನು ನಾವು ಇದರಿಂದ ತಿಳ್ಕೊಬಹುದು. ಈ ಪಂಡಿತ್ ಬಿ ಆರ್ ದೇವಧರ್ ಮಾಸ್ತರ್ ಅವರ ಶಾಲೆಗೆ ಅನೇಕ ಮಹಾನ್ ಸಂಗೀತಗಾರರು ಆವಾಗಿನ ಕಾಲದೊಳಗೆ ಬರ್ತಿದ್ರು. ಹಂಗೆ ಬಂದವರೊಳಗೆ ಉಸ್ತಾದ್ ಬಡೆ ಗುಲಾಮ್ ಅಲಿ ಖಾನ್ರು ಖಾಯಮಾಗಿ ಅವರ ಶಾಲೆಗೆ ಬಂದು ಹೋಗುವಂಥ ಕೆಲಸವನ್ನು ಅವ್ರು ಮಾಡ್ತಿದ್ರು. ಆಮೇಲೆ ಎಸ್ ಎನ್ ರತಂಜನ್ಕರ್ ಅವರು ಬರ್ತಿದ್ರು, ಗೋವಿಂದರಾವ್ ಟೆಂಬೆ ಅವರು ಬರ್ತಿದ್ರು, ಭಾಸ್ಕರ್ ಬುವಾ ಬಕಲೆ ಅವರು ಅಲ್ಲಿ ಬಂದು ಹೋಗಿದ್ದ ಇತಿಹಾಸ ಅದೇ, ಕೆ ಜಿ ಗಿಂಡೆ ಅವರು ಬರ್ತಿದ್ರು, ಮತ್ತು ನಾನು ಆಗಲೇ ಹೇಳ್ದಂಗೆ ಸಿಂಧೆ ಖಾನ್ರು ಬರ್ತಿದ್ರು. ಈ ಎಲ್ಲ ಗಾಯಕರ ಸಂಗೀತ ಕಚೇರಿಯನ್ನು, ಸಂಗೀತದ ಕಾರ್ಯಕ್ರಮವನ್ನು ಬಿ ಆರ್ ದೇವಧರ್ ಮಾಸ್ತರ್ ಅವರು ತಮ್ಮ ಶಾಲೆಯೊಳಗೆ ಆಯೋಜನೆ ಮಾಡ್ತಿದ್ರು. ಇದರಿಂದ ಅಲ್ಲಿ ಕಲಿತಕ್ಕಂಥ ವಿದ್ಯಾರ್ಥಿಗಳ ಮೇಲೆ ಒಂದು ವಿಶಿಷ್ಟವಾಗಿರತಕ್ಕಂಥ ಸಂಗೀತದ ಸಂಸ್ಕಾರ ಆಗ್ತಿತ್ತು. Pandit B R Deodhar master ಅವರ ಸ್ಕೂಲ್ ಆಫ್ ಇಂಡಿಯನ್ ಮ್ಯೂಸಿಕ್ಕಿಗೆ ಬೇರೆ ಬೇರೆ ಘರಾಣೆಯ ಗಾಯಕರು ಬರೋದರಿಂದ ಕುಮಾರ್ ಗಂಧರ್ವ ಅವರಿಗೆ ಬೇರೆ ಬೇರೆ ಘರಾಣೆಯ ಸಂಗೀತಗಾರರ ಸಂಗೀತವನ್ನು ಕೇಳುವಂಥ ಒಂದು ಅವಕಾಶ ಸಿಕ್ತು. ಮತ್ತು ಅದು ಕುಮಾರ್ ಗಂಧರ್ವರು ಒಬ್ಬ ಪ್ರಬುದ್ಧ ಗಾಯಕನಾಗಿ ಬೆಳೀಲಿಕ್ಕೆ ಪರೋಕ್ಷವಾಗಿ ಒಂದು ರೀತಿಯ ಸಹಾಯವನ್ನು ಮಾಡಿತು ಅನ್ನುವಂಥದ್ದು. ಇವೆಲ್ಲಕ್ಕಿಂತ ಮುಖ್ಯವಾಗಿ ಆತ್ಮೀಯರೇ, ನಾವು ಗಮನಿಸಬೇಕಾಗಿರ್ತಕ್ಕಂಥ ಮುಖ್ಯವಾದಂಥ ವಿಷಯ ಅಂತಂದರೆ ಪಂಡಿತ್ ಬೇವ ದೇವಧರ್ ಮಾಸ್ತರ್ ಅವರು ಕುಮಾರ ಗಂಧರ್ವರ ಬಗ್ಗೆ ಏನು ಒಂದು ಮುತುವರ್ಜಿ ತಗೊಂಡು ಕಲಿಸಿದ್ರಲ್ಲ, ಅದು ಅವರನ್ನು ಬಹಳ ದೊಡ್ಡ ಕಲಾವಿದನನ್ನಾಗಿ ರೂಪಿಸ್ತು ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಕುಮಾರ್ ಗಂಧರ್ವರ ಕಲಿಕೆಯ ಬಗ್ಗೆ ಮತ್ತು ಅವರ ಸಾಧನೆಯ ಬಗ್ಗೆ ಇನ್ನಷ್ಟು ವಿಷಯಗಳನ್ನು ಮುಂದಿನ ಸಂಚಿಕೆಯೊಳಗೆ ಮತ್ತೆ ಮಾತಾಡೋಣಂತೆ. ಅಲ್ಲಿವರೆಗೆ ನಮಸ್ಕಾರ, ಶುಭ ವಿದಾಯ.